ಇಲ್ಲಿವರೆಗೆ ಹಿಂಗೆ ನಡೀತಾನೆ ಇರ್ತದೆ. ಯಾರು ಬಂದು ನೀವು ಕೇಳೋದಿಲ್ಲ ಏನ್ರಿ, ಸುಮ್ಮನೆ ನಡೀತಾ ಇರ್ತದೆ. ಈ ವರ್ಷ ಈ ಒಂದು ಆ, ಶಿಕ್ಷಣ ಇಲಾಖೆಯಲ್ಲಿ ಒಂದು ಸಾಮಾಜಿಕ ಲೆಕ್ಕ ಪರಿಶೋಧನೆ ಮಾಡ್ತಾ ಇದೆ. ಯಾಕಂದ್ರೆ ಮೊದಲೆಲ್ಲ ಪಂಚಾಯತಿಯಲ್ಲಿ ಇದೆ, ಈಗ ಪಂಚಾಯತಿಯಲ್ಲಿ ಏನ್ ಕೆಲಸ ನಡೀತದೆ ಎಲ್ಲ ಲೆಕ್ಕ ಪರಿಶೋಧನೆ ಆಗ್ತಾ ಇರ್ತದೆ. ಬಟ್ ನೀವು ಜನ ಬಂದು ಕೇಳಬೇಕು, ಜನಕ್ಕೋಸ್ಕರ ಇದು, ಸಮಾಜಕ್ಕೋಸ್ಕರ ಇದು ಅಂತ. ಸೊ ಅಧಿಕಾರಿಗಳು ಬೇರೆ ಇರ್ತದೆ, ಅಧಿಕಾರಿಗಳು ಬರ್ತಾ ಇರ್ತಾರೆ, ಅವರು ಟೆಸ್ಟ್ ಮಾಡ್ತಾ ಇರ್ತಾರೆ, ಅವರು ಹೋಗ್ತಾ ಇರ್ತಾರೆ. ಸೊ ಹಾಗಾಗಿ ದಯವಿಟ್ಟು ಇದರಲ್ಲಿ ಪಾಲ್ಗೊಳ್ಳಿ.
ಮತ್ತೊಂದು ಬದಲಾವಣೆ ಏನಂದ್ರೆ ಸರ್, ಈಗ ಬೇರೆ ಊರಿಗೆ ಕಂಪೇರ್ ಮಾಡಿದ್ರೆ ನಮ್ಮೂರಲ್ಲಿ ಏನಾಗಿದೆ ಅಂತಂದ್ರೆ, ಇಂಗ್ಲೀಷ್ ಮೀಡಿಯಂ ಅಂದ್ರೆ Haliyal, ಇಲ್ಲಿಂದ ಹಳಿಯಾಳಕ್ಕೆ ಹೋಗೋರ್ ಸಂಖ್ಯೆ ಇಲ್ಲ. ಒಂದು ಅಥವಾ ಇಬ್ರು ಹೋಗ್ತಾರೆ ಅಷ್ಟೇ. ಮೊದಲೆಲ್ಲ ಜಾಸ್ತಿ ಇತ್ತು, ಈಗಿಲ್ಲ. ಪ್ರೈವೇಟಿಗೆ ಹೋಗಿಲ್ಲ. ಎಲ್ಲ ಹೈಸ್ಕೂಲಿಗಾದ್ರೂ ಇಲ್ಲೇ ಹೋಗ್ತಾರೆ, ಪ್ರೈಮರಿಗಾದ್ರೂ ಇಲ್ಲೇ ಬರ್ತಾರೆ. ಹಳಿಯಾಳಕ್ಕೆ ಹೋಗೋರ್ ಸಂಖ್ಯೆ ಕಡಿಮೆ ಬಹಳ. ಒಂದು ಅಥವಾ ಎರಡು ಮಕ್ಕಳು ಹೋಗ್ತಾರೆ.
ಈಗ ನಾವು ಆನಂದ್ ಸರ್ ನಾವು ನೋಡಿದ್ ಭಾಳ ವರ್ಷದಿಂದ ನೋಡಿದೀನಿ, ಅವ್ರು ಬೇರೆ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ರು, ಅರಣ್ಯ ಇಲಾಖೆಯಲ್ಲಿ ಇದ್ರು, ಹೌದಿಲ್ರಿ?
ಹಾ, ಹೌದು.
ಹಾ, ಅದನ್ನ ಬಿಟ್ಟು ಯಾಕೆ ಬರ್ತಾ ಇದಾರೆ? ಅದಕ್ಕೊಂದು ನಮಗೆ ಇದಿರ್ಬೇಕು, ಏನ್ ಮನಸ್ಸಿನಲ್ಲಿ ನಾನೇ ಶಿಕ್ಷಣ ಆಗಬೇಕು, ಶಿಕ್ಷಣ ಕಲಿಸ್ಬೇಕು ಅನ್ನುವಂಥ ಒಂದು ದಾಹ ಇದ್ದವ್ರು ಮಾತ್ರ ಒಂದು ಶಿಕ್ಷಣ ಇಲಾಖೆ ಬರಬೇಕು. ಬಹಳ ಒಂದು ಆ, ಒಳ್ಳೆ ಇಲಾಖೆಯಲ್ಲಿ ಅಂತಂದ್ರೆ ಇದು ಗೌರವ ಕೊಡುವಂತ ಶಿಕ್ಷಣ ಇಲಾಖೆ ಆಕ್ಚುಲಿ. ಯಾಕಂದ್ರೆ ಶಿಕ್ಷಕರಾಗಬೇಕಂದ್ರೆ ಸುಮ್ಮನೆ ಈಗೆಲ್ಲ ಏನೋ ಸ್ವಲ್ಪ ಜನ ಸುಮ್ಮನೆ ಕಾಟಾಚಾರಕ್ಕೆ ನಾನು ನೌಕರಿ ಸಿಗ್ತಾ ಇಲ್ಲ ಅಂತ ಬರ್ತಾ ಇದಾರೆ. ಬಟ್ ಈ ಇಲಾಖೆಯಲ್ಲಿ ಬರ್ಬೇಕಂದ್ರೆ ಬಹಳ ಒಂದು ಗೌರವವಾಗಿ ನನ್ನ ಮಕ್ಕಳು ಇಡೀ ಮಕ್ಕಳಿಗೆ ಕಲಿತ ಮೇಲೆ ಇಡೀ ಒಂದು ನಮ್ಮ ದೇಶ ಅಭಿವೃದ್ಧಿ ಆಗ್ತದೆ. ಅಂತ ಒಂದು ಇಲಾಖೆ ಅಂದ್ರೆ ಶಿಕ್ಷಣ ಇಲಾಖೆ. ಹಾಗಾಗಿ ಅದನ್ನ ಸ್ವಲ್ಪ ಜನ ಬಹಳ ಒಳ್ಳೆಯವರು ಇಲ್ಲ ಅಂತಲ್ಲ, ಬಟ್ ಸ್ವಲ್ಪ ಜನ ಅದ್ರ ಬಗ್ಗೆ ನನಗೆ ನೋಡಿದಂಗೆ ಇತ್ತಿತ್ತಲಾಗಿಲ್ಲ. ಈಗ ನಾವು ಮೊದಲಿನ ಶಿಕ್ಷಕರು ನೋಡ್ತೀವಿ, ನಾವು ನೆನೆಸ್ಕೋತೀವಿ, ಅದನ್ನ ಬಿಟ್ಟು ಬೇರೆ ಏನ್ ಮಾಡ್ತಿದ್ದಿಲ್ಲ ಅವ್ರು. ಬಟ್ ಸ್ವಲ್ಪ ಜನ ಬಹಳ ಒಳ್ಳೆಯವರು. ಈಗ ಅಂತವ್ರು ಒಳ್ಳೆಯದಾಗಿ ಏನಾಗ್ತದೆ, ಮಕ್ಕಳ ಅಭಿವೃದ್ಧಿ ಆಗ್ತದೆ. ಅವಾಗ ಅವ್ರು ಬಂದು ಎಷ್ಟೋ ಜನ ಮಾಡ್ತಿರ್ತಾರೆ, ಗುರು ವಂದನೆ ಮಾಡ್ತಾರೆ, ಶಿಕ್ಷಕರು ಎಲ್ಲೇ ಬಂದ್ರು ಹೋಗಿ ಕಾಲು ಬೀಳ್ತಾರೆ, ಅವ್ರನ್ನ ಪೂಜ್ಯರಿಂದ ಭಾವನೆ ನೋಡ್ತಾರೆ. ಈಗ ಎಷ್ಟೋ ಜನ ಏ ಅವನ ಮಕ್ಕಳಂತಾರೆ, ಅವನ್ ಕೆಲಸ ಬಿಡಪ್ಪ ಅನ್ನೋ ಮಟ್ಟಕ್ಕೆ ಇರ್ತಾರೆ ಈಗ ಸ್ವಲ್ಪ. ಬಟ್ ಇನ್ನೂ ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಇನ್ನೂ ಒಳ್ಳೆಯವರು ಇದಾರೆ ಅಂತಾರೆ, ಇನ್ನೂ ನಡೀತಾ ಇದೆ ಗೌರ್ಮೆಂಟ್ ಸ್ಕೂಲ್ಗಳು. ಇಲ್ಲ ಅಂತಂದ್ರೆ ಮತ್ ನಾವು ನಾವೆಲ್ಲ ಗೌರ್ಮೆಂಟ್ ಶಾಲೆಯಲ್ಲಿ ಕಲಿತವ್ರು.
ಈಗ ಗಣೇಶ್ ಅರಸಿನಗಿರಿ ಎಂ ಡಿ ಇದಾರಲ್ಲ, ನಮ್ಮ ಸ್ಟೂಡೆಂಟ್ಸ್. ರಾತ್ರಿ ಬೇಕಾದ್ರೆ ಒಂದು ಗಂಟೆ ಕಾಲ್ ಮಾಡಿದ್ರು ರಿಸೀವ್ ಮಾಡಿ ಇದು ಮಾಡ್ತಾರೆ ನಮ್ಮ ಸ್ಟೂಡೆಂಟ್ ಅವರು.
ಅದಕ್ಕೆ ಯಾಕಂದ್ರೆ ಒಂದು ಗೌರವ ಇರ್ತದೆ ಶಿಕ್ಷಕರಂತಂದ್ಮೇಲೆ. ಆ ಗೌರವ ಉಳಿಸ್ಬೇಕಂದ್ರೆ ಮಕ್ಕಳು ಇರಬೇಕು, ಪಾಲಕರ ಒಂದು ಬಾಂಧವ್ಯನೂ ಚೆನ್ನಾಗಿರ್ಬೇಕು. ಅಂದ್ರೆ ನಮ್ಮ ಮಕ್ಕಳು ಮುಂದೆ ಬರ್ತಾರೆ, ಒಂದು ಒಳ್ಳೆಯ ನಾಗರಿಕರಾಗ್ತಾರೆ, ಒಳ್ಳೆಯ ಒಂದು ಚಿಂತನೆ ಬರ್ತದೆ. ಇಲ್ಲ ಅಂತಂದ್ರೆ ನಾವು ಕಾಟಾಚಾರಕ್ಕೆ ಹಂಗೆ ಹೋಗ್ತಾ ಇದ್ವು ಅಂದ್ರೆ ಇನ್ನೂ ಅಭಿವೃದ್ಧಿ ಆಗೋದಿಲ್ಲ. ಮತ್ತೇನಾದ್ರು ಪ್ರೈಮರಿ ಬಗ್ಗೆ ಹೇಳ್ಬೇಕಿಲ್ಲ ರೀ?
ಸರ್, ಶಾಲಾ ಕಟ್ಟಡ ಅಂತ ಹೇಳಿದ್ರಲ್ಲ ದುರಸ್ತಿ, ಎಷ್ಟೋ ಸಲ ನೀವು ಬರೆದು ಹಾಕಿದ್ರಿ, ಏನಾದ್ರು ಮುಂದೆ ಅಂತ ಹೇಳಿ. ಬೇರೆ ಕಡೆ ಆದ್ರೆ ಸರ್, ಈಗ ನಮ್ಮ ಶಾಲೆ ನಾವು ಕಲಿಯೋ ಮುಂದಿನ ನಲವತ್ತೈದು ವರ್ಷ ಹಿಂದಿನ ಅದೇ ಟೈಪ್ ಇದೆ ರೀ. ಈಗೀಗ ಹತ್ತು ಹದಿನೈದು ವರ್ಷ ಕಟ್ಟಿದ ಶಾಲಾ ಕಟ್ಟಡ ಬರ್ಖಾಸ್ತ್ ಮಾಡಾಕತ್ತಾರೆ. ಈಗ ನನ್ನ ಕಣ್ಣು ಮುಂದೆನ ನಾ ಇಪ್ಪತ್ತೆಂಟು ವರ್ಷ ಆತ್ ಅಂಚೆ ಇಲಾಖೆಯಲ್ಲಿ ಸೇರಿ ನನ್ನ ಮುಂದೆನೆ ಸಾಕಷ್ಟು ಈಗ ಹನ್ನೆರಡು ಹಳ್ಳಿಯೊಳಗೆ ಸಾಕಷ್ಟು ಶಾಲಾ ಕಟ್ಟಡಗಳು ದುರಸ್ತಿ ಹೊಸದಾಗಿ ಕಟ್ಟಿದ್ದಾರೆ. ಈ Yadogaದಲ್ಲಿ ಯಾಕೆ ಆಗ್ತಾ ಇಲ್ಲ ಅಂತ ಹೇಳಿ ಕಮಿಟಿಯವ್ರು ಕೇಳತ್ತೇನೆ ನಾನು. ನಿಮಗೆ ಏನು ಉತ್ತರ ಬಂದೈತೆ ಅಂತಂದ್ರೆ.
ಅಲ್ಲ, ಜಾಗ ಏನಾಗ್ತಾ ಇದೆಯಲ್ಲ.
ಈಗ
ಅದು ಭಾಳ ವರ್ಷ ಸರ್, ಅದು ಈಗ ಪ್ಯಾಚ್ ಅದು.
ಭಾಳ ವರ್ಷದ ಶಾಲೆ ಸರ್ ಅದು.
ಹದಿನೆಂಟುನೂರ ಎಂಬತ್ತೈದರ ಸ್ಥಾಪನೆ ಅದು.
ಹ್ಮ್.
ಇದು ಹೊಸ ಕಟ್ಟಡ ಬೇಕು ಅಂತಾರೆ, ಇಲ್ಲಿ ಜಾಗನೇ ಇಲ್ಲ ಸರ್.
ಅದು ಸ್ವಲ್ಪ.
ಮಂಜೂರಾದ್ರೂ ಜಾಗ ಇಲ್ಲ.
ಜಾಗ ಮಂಜೂರಾಗಿತ್ತು.
ಅದೇ ಕಟ್ಟಡ ಇದು ಮಾಡಿದ್ರು ಬರ್ತಾ ಇಲ್ಲ.
ಇಲ್ಲ, ಆಗಿಲ್ಲ, ಮಂಜೂರಿನ ಆಗಿಲ್ಲ ಬಿಡ್ರಿ.
ಅಲ್ಲ, ನೀವು ಪ್ರಯತ್ನ ಮಾಡ್ಬೇಕು. ಈಗ ಹೆಂಗ್ ಮೇಡಮ್, ನಾವೇನು ನಾವು ಗ್ರೇಟ್ ಅಂತ ಹೇಳ್ತಾ ಇಲ್ಲ. ಈಗ ನೀವು ಜಾಗ ತಗೊಳಿಕ್ಕೂ ಪ್ರಯತ್ನ ಮಾಡಬೇಕು. ನೀವು ಊರಿನವರು, ಎಲ್ಲಿದೆ ಜಾಗ ಹುಡುಕ್ಬೇಕು.
ಸರ್. ಜಾಗ ತಗೊಂಡಿದ್ದು ನಮ್ಮ ಊರಿಂದ ಅದು ದವಾಖಾನೆದೇನು ಐತಲ್ರಿ, ಅವಾಗ ತಪ್ಪಾಗೈತ್ರಿ.
ಹ್ಮ್.
ಊರಾಗಿಂದನ ಎರಡು ಎಕರೆ ಹದಿನಾರು ಗುಂಟೆ ಜಮೀನು ಸರ್, ಎಲ್ಲಾರ್ದು ಕಾಂಟ್ರಿಬ್ಯೂಷನ್ ಸರ್ ಅದು. ಅವಾಗಿಂದ ತಪ್ಪು ತಿಳುವಳಿಕೆಯಿಂದ ಎಲ್ಲ ಜಾಗ ಬರೆದು ಕೊಟ್ಟಿದ್ದಾರೆ. ಖರೆ ನಮ್ಮ ಶಾ ನಮ್ಮ ಊರಿಗೆ ಅಂತ ಹೇಳಿ ಶಿಕ್ಷಣ.